ನಮ್ಮ ಸಹೋದರಿ ವೀಣಾ ಕಾಶಪ್ಪನವರವರೇ ಹಾಗೂ ಉಪಸ್ಥಿತರಿರುವಂತ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಬ್ಲಾಕ್ ಅಧ್ಯಕ್ಷರುಗಳೇ, ಎಲ್ಲ ನಾಯಕರುಗಳೇ ಹಾಗೂ ತಾಯಂದಿರೇ, ಈಗಾಗಲೇ ಚಂದ್ರಶೇಖರ್ ರಾಠೋಡ್ ಅವರು, ಅಥಣಿಯವರು ಈ ಪ್ರತಿಭಟನೆ ಯಾವ ಉದ್ದೇಶಕ್ಕಾಗಿ ಮಾಡ್ತಾ ಇದೀವಿ ಅನ್ನೋ ತಮ್ಮೆಲ್ಲರ ಗಮನಕ್ಕೆ ಬಂದಿರಬಹುದು. ಸಂಸತ್ ಭವನದ ಮೇಲೆ ಒಳಗಡೆ ದಾಳಿ ಮಾಡಿ ಎರಡು ಇಬ್ಬರು ಯುವಕರು ಪ್ರತಿಭಟನೆ ತೊಡಗಿದಾಗ ಅದರ ಬಗ್ಗೆ ಚರ್ಚೆ ಮಾಡಿ ಯಾವ ರೀತಿ ಕರ್ತವ್ಯ ಲೋಪ ಆಯ್ತು, ಭದ್ರತಾ ಲೋಪ ಆಯ್ತು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದನ್ನು ಬಿಟ್ಟು
ದಿನಮಾನಗಳಲ್ಲಿ ಈ ನರೇಂದ್ರ ಮೋದಿ ನೇತೃತ್ವದ ಏನು ಗೂಂಡಾ ಗ್ಯಾಂಗ್ ಇದೆ, ಇದನ್ನ ಕಿತ್ತು ಎಸಿಬೇಕು. ಆ ನಿಟ್ಟಿನಲ್ಲಿ ದೇಶದ ಯುವಕರು ನಾವೆಲ್ಲರೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ನನಗೂ ಕೂಡ ನನ್ನ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನನ್ನ ಪಕ್ಷದ ಹಿರಿಯರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಸವಿಸ್ತಾರ.
ಆಗಿದೆ. ನಲವತ್ತು ಜನ ಸೈನಿಕರು ತೀರ್ಕೊಂಡ್ರು, ನಲವತ್ತು ಜನ ಸೈನಿಕರು ಬಲಿಯಾದ್ರು. ಅದ್ರ ಬಗ್ಗೆ ಯಾರು ಚಕ್ಕರೆ ಎತ್ತೋದಿಲ್ಲ. ಇವರೆಲ್ಲ ಸೋಕಾಲ್ಡ್ ದೇಶಭಕ್ತರು, ಇವರೆಲ್ಲ ಕಪಟ ದೇಶಭಕ್ತರು. ಇವರೆಲ್ಲ ಇವರಿಗೆ ದೇಶಭಕ್ತಿ ಅನ್ನೋದೊಂದು ವೋಟ್ ಬ್ಯಾಂಕ್ ಇದು. ಅದಕ್ಕೆ ದಯವಿಟ್ಟು ಸಾರ್ವಜನಿಕರಲ್ಲಿ ಮತ್ತು ಜನರಲ್ಲಿ ಕೇಳ್ಕೊಳ್ತಾ ಇದ್ರಿ, ಈ ಕುತಂತ್ರಕ್ಕೆ ಬಲಿ ಆಗ್ಬೇಡ್ರಿ. ಈ ದೊಡ್ಡ ಇಶ್ಯೂವನ್ನ ಸಂಸತ್ ಭವನದ ಮೇಲೆ ದಾಳಿ ಮಾಡಿದ್ರ ಬಗ್ಗೆ ಪ್ರಶ್ನಿಸ್ತಾ ಇಲ್ಲ ಯಾರು, ಭದ್ರತಾ ಲೋಪದ ಬಗ್ಗೆ ಪ್ರಶ್ನಿಸ್ತಾ ಇಲ್ಲ ಯಾರು. ಯಾರು ಪ್ರಶ್ನೆ ಮಾಡ್ತಾರೆ ಅವರು ಹೊರಗೆ ಹಾಕ್ತಾರ. ಅವರನ್ನ ದೇಶದ್ರೋಹಿ ಅಂತ ಪಟ್ಟವನ್ನು ಕಟ್ಟುವಂತ ಕೆಲಸ ಮಾಡ್ತಾ ಇದಾರೆ. ದಯವಿಟ್ಟು ಸಾರ್ವಜನಿಕ ಇದ್ರ ಬಗ್ಗೆ.
ಅಷ್ಟೇ ನಡಿಬೇಕಾಗಿತ್ತು, ಯಾರಿಗೂ ಕೂಡ ಧ್ವನಿ ಎತ್ತುವಂತ ಅವಕಾಶ ಇರ್ತಿರ್ಲಿಲ್ಲ. ಇಲ್ಲೂ ಕೂಡ ಕೇಂದ್ರದಲ್ಲಿ ಇವತ್ತಿನ ದಿನ ಅದೇ ಆಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನವನ್ನ ತೆಗೆದು ತಮ್ಮ ಪದವನ್ನ ತ್ಯಾಗ ಮಾಡಿ ಇವತ್ತು ಇಡೀ ನಮ್ಮ ದೇಶಕ್ಕೋಸ್ಕರ ಸಂವಿಧಾನವನ್ನ ಕೊಟ್ಟೋಗಿದ್ದಾರೆ. ಆ ಸಂವಿಧಾನವನ್ನ ತಿರ್ಚಾಕುವಂತ ಕೆಲಸ ಇವತ್ತು ಕೇಂದ್ರದಿಂದ ನಡೀತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಸಮನಾಗಿ ಕೆಲಸ ಮಾಡಿದ್ರೆ ಮಾತ್ರ ದೇಶ ನಡೆಯೋದಕ್ಕೆ ಸಾಧ್ಯ. ಆದ್ರೆ ಇವತ್ತು ಕಾರ್ಯಾಂಗ ಅಷ್ಟೇ ಕಾರ್ಯರೂಪದಲ್ಲಿದೆ, ಶಾಸಕಾಂಗವನ್ನ ಗಮನಕ್ಕೆ ತಗೊಳೋದು ಇವತ್ತು ಕೇಂದ್ರ ಸರ್ಕಾರ ಮರ್ತೋಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೂರ ನಲವತ್ತಾರಕ್ಕೂ ಹೆಚ್ಚು ಸಂಸದರನ್ನ ರಾಜ್ಯಸಭೆಯಿಂದ ಹಾಗೂ ಲೋಕಸಭೆಯಿಂದ ಅಮಾನತುಗೊಳಿಸಿರೋದು ನಮ್ಮೆಲ್ಲ ಪ್ರಜಾಪ್ರಭುತ್ವಕ್ಕೆ ಕಪ್ಪು ಚುಕ್ಕಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಸಂಸದರಾಗಿ ಹದಿನೆಂಟು ಲಕ್ಷ ಮತದಾರರ ಮತವನ್ನ ಪಡೆದು ಇವತ್ತು ಸಂಸದರಾಗಿ ಹೋಗಿರ್ತಾರೆ. ಇಡೀ ಜಿಲ್ಲೆಯನ್ನ ಇವತ್ತು ಪ್ರತಿನಿಧಿಸ್ತಿರ್ತಾರೆ. ಅಂತ ಜಿಲ್ಲೆಯ ಧ್ವನಿಯನ್ನೇ ದಮನಿಸುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತಂದ್ರೆ ಇದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಯಾವ ರೀತಿ ಇವತ್ತು ಬೆಲೆ ಸಿಗ್ತಾ ಇದೆ ಅಂತ ಹೇಳಿ ನಾವು ನೀವೆಲ್ಲರೂ ವಿಚಾರ ಮಾಡ್ಬೇಕಾಗಿದೆ ಬಂಧುಗಳೇ. ಇವತ್ತು ಭದ್ರತಾ ಲೋಪವನ್ನ ಪ್ರಶ್ನಿಸಿದಕ್ಕೆ ಗೃಹ ಮಂತ್ರಿಗಳು ಎಲ್ಲೋ ಕುತ್ಕೊಂಡು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಮಾನ್ಯ ಪ್ರಧಾನ ಮಂತ್ರಿಗಳು ಮನ್ ಕಿ ಬಾತ್ ಅಲ್ಲಿ ಹೇಳ್ತಾ ಇದ್ದಾರೆ, ಸಂಸತ್ತಲ್ಲಿ ಬಂದು ಮಾತನಾಡುವಂತ ದಮ್ಮು ತಾಕತ್ತು ಯಾರಿಗೂ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಏನು ಕೇಂದ್ರ ಸರ್ಕಾರ ಬಂದು ಇವತ್ತು ಸಂಸತ್ತಲ್ಲಿ ಉತ್ತರ ಕೊಡ್ಬೇಕಾಗಿತ್ತು ಸಂಸದರಿಗೆ, ಅವ್ರು ಕೇಳುವಂತ ಪ್ರಶ್ನೆಗೆ ಇವತ್ತು ಅಲ್ಲಿ ಉತ್ತರ ಕೊಡ್ಬೇಕಾಗಿತ್ತು. ಅದ್ರ ಬದಲು ಇವತ್ತು ಸಂಸದರನ್ನ ಇವತ್ತು ಅವರು ಅವರ ನಡವಳಿಕೆ ಸರಿ ಇಲ್ಲ ಅನ್ನುವಂತ ರೀತಿಯಲ್ಲಿ ಇವತ್ತು ಏನು ಪ್ರಶ್ನೆ ಕೇಳ್ತಾರೆ ಅನ್ನುವಂತ ಭಯದಿಂದ ಅಮಾನತುಗೊಳಿಸ್ತಾ ಇದ್ದಾರೆ. ಇದು ಸಾಕಷ್ಟು ಎಲ್ಲರಿಗೂ ಕೂಡ ಇಡೀ ನಮ್ಮ ದೇಶದವರು ಇವತ್ತು ಅರ್ಥ ಮಾಡ್ಕೋಬೇಕು. ಕೇವಲ ಒಂದು ಧ್ವನಿಯಿಂದ ಇವತ್ತು ದೇಶ ನಡೀತಾ ಇದೆ ಹೊರತು ಯಾವುದೇ ಜನಪ್ರತಿನಿಧಿಗಳಿಗೆ ಇವತ್ತು ಬೆಲೆ ಇಲ್ಲ, ಇವತ್ತು ಏನು ಸಂವಿಧಾನಕ್ಕೆ ಬೆಲೆ ಇಲ್ಲ ಅಂತೇಳಿ ಇವತ್ತು ಮೂರು ಮಸೀದಿಗಳನ್ನ ಪಾಸ್ ಮಾಡಿದಾರೆ. ಇವತ್ತು ಯಾವ ಹಕ್ಕಿನಲ್ಲಿ ಪಾಸ್ ಮಾಡಿದ್ರು ಅಂತ ಹೇಳಿ ನಾನು ಕೇಳೋದಕ್ಕೆ ಬಯಸ್ತೀನಿ. ಇವತ್ತು ಮಸೂದೆಗಳನ್ನ ಪಾಸ್ ಮಾಡ್ಬೇಕು ಅಂದ್ರೆ ಅಲ್ಲಿ ಇದ್ದಂತರ ಅಭಿಪ್ರಾಯವನ್ನ ತಗೋಬೇಕು, ಅಲ್ಲಿ ಇದ್ದಂತರು ಅದಕ್ಕೆ ಅನುಮೋದನೆಯನ್ನ ನೀಡಬೇಕು. ನಾನು ಕೂಡ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಜಿಲ್ಲಾ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಏನು ಅಸ್ತಿತ್ವದಲ್ಲಿದೆ ಎಲ್ಲಾದ್ರಲ್ಲೂ ಅದೇ ಒಂದು ಕಾರ್ಯಾಂಗ, ಶಾಸಕಾಂಗ, ಇವತ್ತು ಅಡ್ಮಿನಿಸ್ಟ್ರೇಟಿವ್ ಜೊತೆಗೆ ಜನಪ್ರತಿನಿಧಿಗಳು ಕೂಡ ಅಷ್ಟೇ ಪ್ರಮುಖವಾಗಿರ್ತಾರೆ. ಎಲ್ಲರ ಒಂದು ಅಭಿಪ್ರಾಯವನ್ನ, ಎಲ್ಲರ ಅಂಗೀಕಾರವನ್ನ ತಗೊಂಡು ನಾವು ಮಸೂದೆ ಪಾಸ್ ಮಾಡ್ಬೇಕಾಗುತ್ತೆ. ಇವತ್ತು ಅಂತ ನಾಗರಿಕ ಸುರಕ್ಷಾ ಅಂತ ಹೇಳಿ ಇವತ್ತು ಒಂದು ಮಸೂದೆಯನ್ನ ಪಾಸ್ ಮಾಡಿದ್ದಾರೆ. ಇವತ್ತು ಲೋಕಸಭೆಯಲ್ಲಿ ಸಂಸತ್ತಿಗೆ ಭದ್ರತೆಯನ್ನ ಕೊಡ್ಲಾರ್ದವರು ಭಾರತೀಯ ನಾಗರಿಕರಿಗೆ ಇನ್ನೇನು ಸುರಕ್ಷೆ ಕೊಡ್ತಾರೆ ಅಂತ ಹೇಳಿ ನಾವು ವಿಚಾರ ಮಾಡ್ಬೇಕಾಗಿದೆ ಬಂಧುಗಳೇ. ಇವತ್ತು ಸಂಸತ್ತಿಗೆ ಆ ಒಂದು ಭದ್ರತೆ ಲೋಪವಾಗಿದೆ, ಅದನ್ನ ಪ್ರಶ್ನಿಸೋದಕ್ಕೆ, ಧ್ವನಿ ಎತ್ತೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅಂತದ್ರಲ್ಲಿ ಭಾರತೀಯ ನಾಗರಿಕ ಸುರಕ್ಷಾ ಒಳಗೊಂಡಂತೆ ಮೂರು ಮಸೂದೆಗಳನ್ನ ಪಾಸ್ ಮಾಡಿದರೆ ಇದಕ್ಕೆ ನಮ್ಮ ನಾವೊಬ್ಬ ಪ್ರಜಾಪ್ರತಿನಿಧಿಗಳಾಗಿ, ಒಂದು ಮತದಾರರಾಗಿ, ಸಾಮಾನ್ಯ ಮತದಾರರಾಗಿ ಇದಕ್ಕೆ ನಮ್ಮ ಧಿಕ್ಕಾರವಿರ್ಲಿ ಅಂತೇಳಿ ಧಿಕ್ಕಾರವನ್ನ ಕೂಗ್ತಾ ಇವತ್ತು ಏನು ನಮ್ಮ ಕಳೆದ ಒಂಬತ್ತು ವರ್ಷದಲ್ಲಿ ಹಲವಾರು ಎರಡು ಕೋಟಿ ಉದ್ಯೋಗವನ್ನ ಹೇಳಿದ್ರು. ಜೊತೆಗೆ ನಮ್ಮ ಏನು ಅನ್ನಭಾಗ್ಯದಡಿ ನಾವು ಹೆಚ್ಚುವರಿ ಅಕ್ಕಿಯನ್ನ ಕೇಳಿದ್ರೆ ಆಕ್ಷನ್ಗೆ ಹೋದ್ರು. ಇವತ್ತು ಫ್ಲಡ್ ಅಂತ ಸಂದರ್ಭದಲ್ಲಿ ಕೂಡ ಇವತ್ತು ಯಾವುದೇ ಅನುದಾನವನ್ನ ನೀಡಲಿಲ್ಲ. ಕೋವಿಡ್ ಅಂತ ಸಂದರ್ಭದಲ್ಲಿ ಸಾಕಷ್ಟು ಲೋಪದೋಷಗಳಾದವು. ಇವೆಲ್ಲವನ್ನ ನೀವು ನೋಡಿದ್ರೆ ಖಂಡಿತವಾಗ್ಲೂ ಕೇಂದ್ರ ಸರ್ಕಾರ ಅಸ್ತಿತ್ವದಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಬಿಜೆಪಿ ಸರ್ಕಾರ ಏನು ದುರಾಡಳಿತ ನಡ್ತಾ ಇದೆ, ಇದಕ್ಕೆ ಕರ್ನಾಟಕದಲ್ಲಿ ತಕ್ಕ ಪಾಠವನ್ನ ಕಲಿಸಿದರೆ ಮುಂಬರುವಂತ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇವತ್ತು ಜನರು ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಜನರು, ಮತದಾರರು ಇವತ್ತು ಸಾಕಷ್ಟು ಸೂಕ್ಷ್ಮತೆಯನ್ನ ನೋಡ್ತಾ ಇದ್ದಾರೆ. ಮಹಿಳೆಯರಿಗೆ ಭದ್ರತೆ ಇಲ್ಲ, ಮಕ್ಕಳಿಗೆ ಭದ್ರತೆ ಇಲ್ಲ, ಸೈನಿಕರಿಗೆ ಭದ್ರತೆ ಇಲ್ಲ.
ದೇಶಕ್ಕೆ ಭದ್ರತೆ ಇಲ್ಲ, ಹೆಚ್ಚಾನೆಚ್ಚು ಸಂಸತ್ತಿಗೆ ಭದ್ರತೆ ಇಲ್ದರು ಇಡೀ ದೇಶಕ್ಕೆ ಏನು ಭದ್ರತೆ ಕೊಡೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಂಥ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಪಕ್ಷಕ್ಕೆ ನಮ್ದೊಂದು ಧಿಕ್ಕಾರ ಇರ್ಲಿ ಅಂತೇಳಿ ಧಿಕ್ಕಾರವನ್ನ ಕೂಗ್ತಾ, ಇವತ್ತು ಕೇಂದ್ರದಿಂದ ನಿಮಗೆ ನಡ್ಸೋದಕ್ಕಾದ್ರೆ ನಡೆಸ್ರಿ, ಇನ್ನ ಮೂರು ತಿಂಗಳು ಬಾಕಿ ಇದೆ, ಮೂರು ತಿಂಗಳಷ್ಟೇ ನಿಮ್ಮ ಅವಧಿ. ಮೂರು ತಿಂಗಳಾದ್ಮೇಲೆ ಮತ್ತೆ ಬರೋರು ನಾವೇ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಂಡಿಯಾ ಒಕ್ಕೂಟದ ಸರ್ಕಾರ ಇವತ್ತು ಅಸ್ತಿತ್ವಕ್ಕೆ ಬರೋದ್ರಲ್ಲಿ ನೂರರಷ್ಟು ನೂರು ಇವತ್ತು ನಿಜ. ಇವತ್ತು ಇಂಡಿಯಾ ಒಕ್ಕೂಟದ ಸರ್ಕಾರ ಆಡಳಿತಕ್ಕೆ ಬರುತ್ತೆ. ನಿಮ್ಮ ದುರಾಡಳಿತ ಎಂದಾದ್ರೂ ಅಂತ್ಯಗೊಳ್ಳಲೇಬೇಕು. ಇನ್ನು ಎರಡು ತಿಂಗಳಲ್ಲಿ ನಿಮ್ಮ ದುರಾಡಳಿತಕ್ಕೆ ಅಂತ್ಯವನ್ನ ಹಾಡ್ತಾರೆ ನಮ್ಮ ಮತದಾರರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಏನು ಕೇಂದ್ರ ಸರ್ಕಾರ ಈ ಧೋರಣೆಯ ನಡೆಸಿದೆ, ಇದು ಮಾತನಾಡುವಂತ ಹಕ್ಕನ್ನ ಕೊಡ್ಬೇಕು. ಮಾನ್ಯ ಗೃಹ ಮಂತ್ರಿಗಳು ಈ ಸಂಸತ್ತಲ್ಲಾದಂತ ಲೋಪದೋಷಗಳಿಗೆ ಉತ್ತರವನ್ನ ನೀಡಬೇಕು ಅಂತೇಳಿ ಈ ಮೂಲಕ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಮೂಲಕ ನಾನು ಒಬ್ಬ ಮಹಿಳಾ ಪ್ರತಿನಿಧಿಯಾಗಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ಇವತ್ತು ಸಂಸತ್ತಿಗೆ ಒಂದು ಭದ್ರತೆಯನ್ನ ನೀಡಲಾರ್ದವರು ಮಹಿಳೆಯರಿಗೆ ಭದ್ರತೆ ನೀಡುವಲ್ಲಿ ನೀವು ವಿಫಲರಾಗಿದ್ದೀರಾ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದಕ್ಕೆ ತಾವು ಉತ್ತರ ಕೊಡ್ಬೇಕು ಕೇಂದ್ರ ಸರ್ಕಾರದವರು ಅಂತ ಹೇಳ್ತಾ, ನಮ್ಮ ಮಾನ್ಯ ಸಂಸದರನ್ನ ಏನ್ ಅಮಾನತುಗೊಳಿಸಿದೀರಾ, ಯಾವ ಕಾರಣದಿಂದ ಅಮಾನತುಗೊಳಿಸಿದೀರಾ, ಇದನ್ನ ಪ್ರೆಸ್ ಮೀಟ್ ಮಾಡ್ಬೇಕು ನೀವು ಮೊದಲು. ಇವತ್ತು ಮಾನ್ಯ ಪ್ರಧಾನ ಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಇದಕ್ಕೆ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಇದಕ್ಕೆ ಉತ್ತರವನ್ನ ಕೊಟ್ಟು ಸಂಸತ್ತಲ್ಲಿ ಪ್ರತಿಯೊಬ್ಬ ಸಂಸದರಿಗೂ ಕೂಡ ಧ್ವನಿ ಎತ್ತೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ, ಇಲ್ಲಿ ಕಾಂಗ್ರೆಸ್ ಕಮಿಟಿಯ ಒಂದು ಹೋರಾಟಕ್ಕೆ ಆ ಸಂಪೂರ್ಣವಾದಂತ ಇಲ್ಲಿ ಬಂದಂತ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ತಿಳಿಸಿ, ಇವತ್ತು ಮತ್ತೊಮ್ಮೆ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಇರ್ಲಿ ಅಂತೇಳಿ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.